Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ಲರಿಗೂ ನಮಸ್ಕಾರ. ಈ ದಿನದ ನಮ್ಮ ಅಧ್ಯಕ್ಷತೆಯಲ್ಲಿ ನಡೀತಕ್ಕಂಥ ಒಂದು ದಿಶಾ ಮೀಟಿಂಗ್ನ
ಈ ಸಭೆಯನ್ನ ಮುಂದುವರಿಸ್ಕೊಂಡು ಹೋಗ್ಬೇಕಾಗಿ ನಾನು ಕೇಳ್ಕೊಳ್ತೇನೆ.
ಅದರ ಫೈನಾನ್ಷಿಯಲ್ ಡಾಟಾ ಏನು, ಇದ್ರದ್ದೇನು, ನಿಮ್ಮ ವ್ಯವಸ್ಥೆ ಏನು, ಅದ್ರ ಬಗ್ಗೆ ಹೇಳಲ್ಲ.
ಅದೊಂದು ಅದು ಲಾಸ್ಟ್ ಟೈಮ್ ಮಾಡಿದ್ವಿ ಸರ್. ಈಗ ಆ, ಈಗ ಪ್ಯೂರ್ ವೇಕೆನ್ಸಿ ಇರೋದು ಅಂಗನವಾಡಿ ಟೀಚರ್ಸ್ ಇಪ್ಪತ್ತೊಂದು ಇದ್ದಾರೆ ಸರ್. ಅವರು ಯಾವ ಕೇಂದ್ರ ಅಂತ ಹೇಳಿದ್ರು ಸರ್, ಜಸ್ಟ್ ಒಂದು ಜನರಲ್ ಆಗಿ ಹೇಳಿದ್ರು ಸರ್. ನಾನು ಎಲ್ಲ ಕಡೆ ಕೂಡ ಚೆಕ್ ಮಾಡಿ ಸರ್. ಆಮೇಲೆ ನಾವು ಅಂಗಡಿ ಮಾಡ್ತೀವಿ ಸರ್. ಪ್ರತಿ ತಿಂಗಳಲ್ಲಿ ರಾ ಮೆಟೀರಿಯಲ್ಸ್ ಏನು ನಮಗೆ ಪ್ರೊಡಕ್ಷನ್ ಸೆಂಟರ್ಗೆ ಬರ್ತದೆ ಸರ್, ಅವಾಗೇನೆ ಲ್ಯಾಬ್ ಟೆಸ್ಟ್ ಮಾಡಿನೇ ನಾವು ಸಪ್ಲೈ ಮಾಡ್ತೀವಿ ಸರ್.
ಲ್ಯಾಬ್ ಟೆಸ್ಟ್ ಯಾರು ಮಾಡ್ತಾರೆ?
ಸರ್, ಆ, ರೋ- ಅಲ್ಲಿ ಮೈಸೂರಲ್ಲಿ ರೋಬೋ ಅಂತೇಳಿ ಲ್ಯಾಬ್ ಟೆಸ್ಟಿಂಗ್ ಸೆಂಟರ್ ಇದೆ ಸರ್. ಟೋಟಲ್ ಅಲ್ಲೇ ಇಡೀ ಸ್ಟೇಟಿಂದ ಅಲ್ಲೇ ಮಾಡಿಸ್ತೀವಿ sir.
D D D H ಅವರೇ ಫಸ್ಟ್ ಪರಿ ತಾವು ಪರಿಚಯ ಮಾಡಿ.
ಆ್ಯಂಡ್ ಸ್ಪೆಸಿಫಿಕ್ ಆಗಿ there was a request that ಜೋಳದ ರಾಶಿ ಅಂಡ್ ಸ್ವಾಮಿಹಳ್ಳಿ ಅಲ್ಲಿ ಅಲ್ಲಿ ಒಂದು ಡೆಪ್ಯುಟೇಷನ್ ಆಗಬೇಕು ಅಂತ ಹೇಳಿದ್ರು. ಆ್ಯಂಡ್ ತಾಲೂಕಾ ಹಾಸ್ಪಿಟಲ್ ಸಂಡೂರಿನಲ್ಲಿ ಗೈನಕಾಲಜಿಸ್ಟ್ ಇರಲಿಲ್ಲ ಆವಾಗ, ವೇಕೆಂಟ್ ಇತ್ತು.
ತಾವು ಕೇಳಿರೋ ಎಂ ಎಂ ಯು ಹತ್ತು ಯೂನಿಟಲ್ಲಿ ತಾರಾನಗರಲ್ಲಿ ಎಂ ಎಂ ಯು ಸರಿಯಾಗಿ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.